ಉಪವಾಸ ಇರೋ ಟೈಮ್ನಲ್ಲಿ ಒಂದು ಬಟ್ಲು ಬರೀ ಸಾಬುದಾನಿ ಇತ್ತಂದ್ರೆ ಈ ರೀತಿಯಾಗಿ ತಾಲಿಪಟ್ಟು ಮಾಡ್ಕೋಬೋದ್ರಿ. ಹೆಂಗಂತೇಳಿ ತೋರಿಸ್ತೀನಿ, ಕಂಟಿನ್ಯೂ ಆಗಿ ನೋಡ್ರಿ, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವ್ರಿ. ಸಾಬುದಾನಿದಿಂದ ಭಾಳ ಜನ ಮಾಡೋದು ಕಿಚಡಿ ಮಾಡ್ತೀವಿ, ಇಲ್ಲ ಪಾಯಸ ಮಾಡ್ತೀವಿ. ಈ ರೀತಿಯಾಗಿ ತಾಲಿಪಟ್ಟು ಮಾಡ್ಕೊಂಡು ತಿಂದೆ ಅಂದ್ರೆ ಭಾರಿ ಮಸ್ತ್ ಇರ್ತೈತ್ರಿ. ಒಂದು ಸಾರಿ ನೀವು ಟ್ರೈ ಮಾಡಿ ನೋಡ್ರಿ ಹೆಂಗಾಗ್ತದಂತೇಳಿ ನೋಡ್ಬೋದು, ಎಷ್ಟು ಮಸ್ತ್ ಬಂದವು ಇಲ್ಲಿ. ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ, ಎಲ್ಲರೂ ಹೆಂಗದಿರಿ? ನಾವೊಂಥರ ಮದಿ ನೋಡ್ರಿ, ನೀವು ಆರಾಮದ್ರಿ ಅಂತ ಅನ್ಕೋತೀನಿ. ಬರ್ರಿ ಸಾಬುದಾನಿ ತಾಲಿಪಟ್ಟು ಮಾಡ್ಲಕ್ಕ ಏನೇನು ಬೇಕಂತ ಹೇಳ್ತೀನಿ. ಭಗರ್ ಅಂತ ಹಿಂದಿ ಒಳಗೆ ಕರೀತಾರೆ, ಇದಕ್ಕೆ ನಾವು ಒರೆದಕ್ಕಿ ಅಂತ ಕರಿತೀವಿ. ಒರೆದಕ್ಕಿ ಅಂತ ಅಷ್ಟು ಕರಿತೀವಿ, ಮತ್ತು ಅದನ್ನು ಹೊರತು ಏನಂತ ಕರೀತಾರೆ ಹೆಸರು ನಂಗೆ ಮತ್ತೆ ಗೊತ್ತಿಲ್ಲ. ಈ ಥರ ನವಣಿ ಅಕ್ಕಿಗತ್ಲೆ ಕಾಳು ಕಾಳು ಇರ್ತಾವೆ ನೋಡ್ರಿ, ವೈಟ್ ಕಲರ್. ನವಣಿ ಅಕ್ಕಿ ಅನ್ನದ ಥರನೇ ಅನ್ನ ಮಾಡ್ಕೊಳ್ಳೋದು. ನವಣೆ ಅನ್ನ ಏನು ಮಾಡ್ತೀವಲ್ಲ ಅದೇ ರೀತಿ ಅನ್ನ ಮಾಡ್ಕೊಳ್ಳೋದು. ಒಂದು ಸ್ವಲ್ಪ ಆರಿಸಿಟ್ಕೋಬೇಕು. ಆರಿಸಿಟ್ಟಿನಿ ನಾನು. ಇಲ್ಲಿ ಮೂರು ಬಟಾಟೆ ಬೇಕು, ಕುದಿಸಿ ಮ್ಯಾಗಿನ ಸಿಪ್ಪೆ ಸೊಲ್ದಿಟ್ಟಿನಿ. ಆಮೇಲೆ ಒಂದು ಬಟ್ಟಲ್ದಷ್ಟು ಸಾಬುದಾನಿ ನೆನೆ ಹಾಕಿಟ್ಟಿರ್ತೀವಲ್ಲ ನಾವು ಕಿಚಡಿ ಅದು ಮಾಡ್ಲಿಕ್ಕೆ, ಅದೇ ರೀತಿಯಾಗಿ ನೆನೆ ಹಾಕಿಡಬೇಕು. ಉದುರಾಗಿರಬೇಕು, ಭಾಳ ನೀರು ನೀರಾಗಿರಬಾರ್ದು. ಈ ಥರ ಎಲ್ಲ ಮೂರು ಇಂಗ್ರೀಡಿಯೆಂಟ್ಸ ಕರೆಕ್ಟಾಗಿ ತಗೋಬೇಕು. ಹಾಗೆ ಇದನ್ನೆಲ್ಲ ಮಿಕ್ಸರ್ಗೆ ಹಾಕ್ಕೊಂಡು ಬರ್ಬೇಕ್ರಿ. ನಾವು ಏನು ಅನ್ನ ಕುದಿಸ್ಕೊಂಡಿಟ್ಟಿದ್ದೇವಲ್ಲ ಬಗರಂತೆ ನವಣಿ ಅಕ್ಕಿ ಅನ್ನ ಥರನೇ ಇರ್ತಲ್ಲ, ಅದನ್ನು ಮತ್ತು ಸಾಬುದಾನಿ ಎರಡು ಮಿಕ್ಸ್ ಮಾಡಿ ಈ ಥರ ಮಿಕ್ಸರ್ಗೆ ಹಾಕ್ಕೊಂಡು ಬರಬೇಕು. ಭಾಳ ಸಣ್ಣಗೆ ಇರೋದೇನು ಅವಶ್ಯಕತೆ ಇಲ್ಲ. ಆಮೇಲೆ ಸಾಬುದಾನಿ ಅಂತೂ ಭಾಳ ಜಾಸ್ತಿ ಹಾಕೊಳಕ್ಕೆ ಹೋಗಬೇಡ್ರಿ, ಆಮೇಲೆ ಹೊತ್ತೈತಿ. ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರು ನಡಿತೈತಿ. ನೀವು ಅದು ಒರೆದಕ್ಕಿ ಏನು ಇರ್ತೈತಲ್ಲ ಅದು ಜಾಸ್ತಿ ಹಾಕೋಬೋದು. ನಾನು ಇಲ್ಲಿ ತೋರಿಸ್ಲಕತ್ತೀನಿ ನೋಡ್ರಿ, ಕೆಲವೊಂದು ಸಾರಿ ಸಾಬುದಾನಿ ಒಳಗೆ ಒಂದೊಂದು ಹಾಗೆ ಕಾಣಿಸ್ತಾವೆ. ಒಂದು ಸ್ವಲ್ಪ ಅಬ್ಡ ಜಬ್ಡ ಅಂದ್ರೆ ಅರ್ಧಂಬರ್ಧ ಸಣ್ಣಗೆ ಅಂತಾರಲ್ಲ, ಹಂಗೆ ಮಿಕ್ಸರ್ಗೆ ಹಾಕೋಬೇಕು. ಇಲ್ಲಿ ಆಲೂಗಡ್ಡೆ ಬಟಾಟೆ ಏನೇನು ಕುದಿಸ್ಕೊಂಡು ಇಟ್ಟಿದ್ನಲ್ರಿ, ಅದೆಲ್ಲ ಸಣ್ಣಗೆ ಕಿಚಡಿ ಮಾಡೀನಿ. ಅದನ್ನು ಮಿಕ್ಸರ್ಗೇನು ಹಾಕೊಂಡಿವಲ್ಲ ನಾವು ಸಾಬುದಾನಿ ಮತ್ತು ಒರೆದಕ್ಕಿ, ಅದ್ರಾಗ ಇದು ಹಾಕಿ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕೆಲ್ಲ ಮಿಕ್ಸ್ ಆಗಬೇಕು, ಎಲ್ಲ ಕಡೆ ಹೊಂದ್ಕೋಬೇಕು. ಆ ರೀತಿಯಾಗಿ ಕೈಯಿಂದ ನಾದ್ಕೋರಿ ನೀವು. ಗಟ್ಟಿ ಇರ್ಬೇಕು ರೀ, ನೀರೇನು ಹಾಕೊಳಕ್ಕೆ ಹೋಗಬೇಡ್ರಿ. ಒಂದು ವೇಳೆ ಭಾಳ ಗಟ್ಟಿ ಅನ್ನಿಸ್ತಿತ್ತಂದ್ರೆ ಮಾತ್ರ ಸ್ವಲ್ಪ ನೀರು ಹಾಕೋಬೋದು. ನಾನಿಲ್ಲಿ ನೀರು ಹಾಕ್ಕೊಂಡಿಲ್ಲ, ಹಾಕೊಳ್ಳೋದಿದ್ರು ಸ್ವಲ್ಪ ಪ್ರಮಾಣದಾಗ ಅಷ್ಟೇ ಹಾಕೋರಿ. ಕರಿಬೇವಂತೂ ಪೂರ್ತಿಯಾಗಿ ಹಾಕೋಬೇಡ್ರಿ, ಎಲೆನ ಸ್ವಲ್ಪ ಕಟ್ ಮಾಡಿ ಹಾಕೋರಿ, ಫ್ಲೇವರ್ ಚಂದ ಬರ್ತೈತಿ. ಮತ್ತು ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕ್ಬೇಕು ಇದಕ್ಕೆ. ನೀವು ಬೇಕಿದ್ರೆ ರೆಡ್ ಚಿಲ್ಲಿ ಪೌಡ್ರನ್ನೂ ಹಾಕ್ಬೋದು. ನಾನಿಲ್ಲಿ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಲ್ಲ, ಯಾಕಂದ್ರೆ ಉಪವಾಸಕ್ಕೆ ಮಾಡಾಕತ್ತಿದ್ರಿಂದ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಬಾರ್ದು, ಹಾಗಾಗಿ ಹಾಕಾಕತ್ತಿಲ್ಲ. ನೀವು ಮತ್ತು ಅದನ್ನು ಹೊರತುಪಡಿಸಿ ಉಪವಾಸ ಹೊರತುಪಡಿಸಿ ಏನಾದರೂ ಮಾಡ್ಕೊಳ್ಳೋರಿದ್ರೆ ಹಾಕ್ಬೋದು. ಈರುಳ್ಳಿ ಆಮೇಲೆ ತರಕಾರಿಗಳನ್ನು ಹಾಕ್ಬೋದು, ಗಜ್ಜರಿ, ಕ್ಯಾರೆಟು ಇವೆಲ್ಲನೂ ತುರಿದು ಹಾಕೋಬೋದು, ಈರುಳ್ಳಿನೂ ಹಾಕೋಬೋದು. ನಾನಿಲ್ಲಿ ಹಾಕಾಕತ್ತಿಲ್ಲ, ಯಾಕಂದರೆ ಇದು ಉಪವಾಸ ಸಲುವಾಗಿ, ನವರಾತ್ರಿ ಉಪವಾಸ ಸಲುವಾಗಿ ಮಾಡಾಕತ್ತೀನಲ್ಲ, ಹಾಗಾಗಿ ಅದನ್ನೇನು ಹಾಕಲ್ಲ. ಕೊತ್ತಂಬರಿ ಇರಲಿಲ್ಲ, ಕೊತ್ತಂಬರಿ ಹಾಕಬೇಕು. ನನ್ನ ಹತ್ರ ಕೊತ್ತಂಬರಿ ಖಾಲಿ ಆಗಿತ್ತು, ಹಾಗಾಗಿ ಹಾಕಲಿಲ್ಲ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ನೋಡಿರಿ, ನಿಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಮಾತ್ರ ಹಾಕೋರಿ, ಭಾಳ ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗಬೇಡ್ರಿ. ಮಕ್ಕಳು ಅದೇನಾದರೂ ತಿನ್ನೋರು ಇದನ್ನು ಖಾರ ಸ್ವಲ್ಪ ಕಡಿಮೆ ಹಾಕೋರಿ. ಈ ರೀತಿಯಾಗಿ ಹಾಕ್ಕೊಂಡು ಎಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕು ರೀ. ಚೆಂದಾಗಿ ನಾದ್ಕೋಬೇಕು, ಕೈಯಲ್ಲಿ ಕಿವುಚ್ಬೇಕಂತೀವಲ್ಲ ಆ ರೀತಿಯಾಗಿ ನಾದ್ಕೋಬೇಕು.
ಭಾಳ ತೆಳ್ಳಗೆ ಅಳಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನೀರು ಗೀರು ಹಾಕ್ಕೊಂಡು ಆಮೇಲೆ ಸರಿ ಆಗಂಗಿಲ್ಲ ತಾಲಿಪಟ್ಟು, ಗಟ್ಟಿಯಾಗೇ ಇರಬೇಕು. ಇಲ್ಲಿ ನಾನು ನಾದ್ಕೊಂಡಿಟ್ಟಿನಿ. ಅರಿಶಿನ ಬೇಕಾದರೆ ನೀವು ಹಾಕೋಬೋದು, ನಾನಿಲ್ಲಿ ಅರಿಶಿನ ಹಾಕಿಲ್ಲ, ಹಾಕಬಾರ್ದಂತ ಬಿಟ್ಟಿನಿ. ಜೀರಿಗೆ ಎಷ್ಟು ಹಾಕ್ಕೊಂಡಿನಿ ನಾನು, ಹಸಿಮೆಣ್ಸಿನ್ಕಾಯಿ ಚಟ್ನಿನ ಕೂಡ್ತಿರ್ತೀವಲ್ಲ ಆವಾಗ ಜೀರಿಗೆ ಹಾಕ್ಕೊಂಡಿನಿ. ಈ ರೀತಿಯಾಗಿ ಉಳ್ಳೆ ಆಗಬೇಕು, ಉಂಡೆ ಥರ ಆಗ್ಬೇಕು ನೋಡಿರಿ. ಕೈಯಲ್ಲೇ ಕೈಯಿಂದ ಹಿಂಗೆ ಇದು ಮಾಡಿದ್ರೆ ಉಂಡೆ ಥರ ಆಗಬೇಕು. ಇನ್ನೂ ಇದಕ್ಕಿಂತ ಗಟ್ಟಿ ಆದ್ರೂ ನಡಿತೈತಿ, ಆದ್ರೆ ಭಾಳ ತಿಳಿ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಇಲ್ಲಿ ನಾನು ತವೆ ಇಟ್ಟೀನಿ, ಹಂಚಿಟ್ಟೀನಿ ಒಲೆ ಮ್ಯಾಗ. ಹಂಚು ಒಂದು ಸ್ವಲ್ಪ ಜೋರು ಇಡ್ರಿ, ಒಂದು ಸ್ವಲ್ಪ ಬಿಸಿ ಆಗಲಿ, ಅಲ್ಲಿವರೆಗೂ ಇದು ಗಟ್ಟಿಯಾಗೈತಲ್ಲ, ಇದನ್ನು ಉಳ್ಳಿ ಮಾಡ್ಕೋತೀನಿ. ನೋಡ್ಬೋದು ಮತ್ತೆ ಇನ್ನೂ ಗಟ್ಟಿಯಾಗಿಬಿಟ್ಟೈತೆ. ಅವಾಗ ಒಂದು ಸ್ವಲ್ಪ ತಿಳಿ ಅನ್ನಿಸ್ತಿತ್ತು, ಭಾಳ ಅಳಸು ಅನ್ನಿಸ್ತಿತ್ತು, ಈಗ ಮತ್ತೆ ಗಟ್ಟಿಯಾಗೈತಿ. ಈ ರೀತಿಯಾಗಿ ಗಟ್ಟಿನೇ ಇರಬೇಕು. ಇದಕ್ಕೆ ಒಂದು ಪೇಪರ್ ತೊಗೊಂಡೇನಿ ರೀ ತಾಲಿಪಟ್ಟು ಮಾಡ್ಲಕ್ಕ. ನೀವು ಕೈಯಿಂದಾನೇ ಮೆ ಮೆತ್ತಗೆ ಒತ್ತಿ ಒತ್ತಿನೂ ಮಾಡ್ಬೋದು. ತಾಲಿಪಟ್ಟ ಯಾವ ರೀತಿ ನಾವು ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಇದು ಮಾಡ್ತೀವಲ್ಲ ಆ ರೀತಿನೂ ಮಾಡ್ಬೋದು. ಇಲ್ಲ ಒಂದು ಪೇಪರ್ ಇಟ್ಕೋಬೋದು ಕೆಳಗಡೆ, ಆಮೇಲೆ ಮೇಲ್ಗಡೆ ಎಣ್ಣೆ ಹಚ್ಬೇಕು. ಇದಕ್ಕೆ ಎಣ್ಣೆ ಹಚ್ಚಿ ಮಧ್ಯದಲ್ಲಿ ಉಂಡೆ ಮಾಡಿ ಉಂಡೆ ಥರ ಇಟ್ಕೊಂಡು ಮಾಡ್ಬೋದು. ಇಲ್ಲಿ ನಾನು ಈ ಪೇಪರ್ ತೊಗೊಂಡು, ನಿಮ್ಮ ಹತ್ತಿರ ಯಾವ್ದು ಇರ್ತೈತಿ ಅದು ತೊಗೋಬೋದು. ಒಂದು ಸ್ವಲ್ಪ ಎಣ್ಣೆ ಹಚ್ಚಬೇಕು ನೀವು, ಎಣ್ಣೆ ಹಚ್ಚಲಿಲ್ಲ ಅಂದ್ರೆ ಸರಿಯಾಗಿ ಬರಂಗಿಲ್ಲ ರೀ. ಎಣ್ಣೆನು ಜಾಸ್ತಿ ಹತ್ತಂಗಿಲ್ಲ, ಭಾಳ ಸ್ವಲ್ಪ ನಡಿತೈತಿ. ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋರಿ, ಇಲ್ಲಾಂದರೆ ಕೈಗೆಲ್ಲ ಅಂಟ್ತೈತೆ, ಯಾಕಂದ್ರೆ ಸಾಬುದಾನಿ ಇರ್ತೈತಲ್ಲ ಅಂಟ್ತೈತಿ. ಈ ರೀತಿಯಾಗಿ ಉಂಡೆ ಆಕಾರ ಮಾಡ್ಕೋರಿ. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ತೊಗೋರಿ. ನೀವು ದೊಡ್ಡದು ಮಾಡೋದಿದ್ರೆ ಜಾಸ್ತಿ ತೊಗೋಬೋದು, ಸಣ್ಣದು ಮಾಡೋದಿದ್ರೆ ಸ್ವಲ್ಪ ತೊಗೋಬೋದು. ನೋಡಿರಿ ಇಲ್ಲಿ ಕೆಳಗಡೆ ಒಂದು ಪೇಪರ್ ಐತಿ, ಮೇಲ್ಗಡೆ ಒಂದು ಪೇಪರ್ ಐತಿ. ಈ ರೀತಿಯಾಗಿ ಇಟ್ಕೊಂಡು ಕೈಯಲ್ಲೇ ನೀವು ಪ್ರೆಸ್ ಮಾಡ್ಬೋದು, ಕೈಯಿಂದ ಒತ್ತಬೋದು. ಇಲ್ದಿದ್ರೆ ಒಂದು ಪ್ಲೇಟು ತಟ್ಟೇನಿರುತ್ತಲ್ಲ ಅದನ್ನು ಎರಡು ಕೈಯಿಂದ ಜೋರಾಗಿ ತಟ್ಟು ಹಿಂಗೆ ಒತ್ತಬೋದು. ಇಲ್ಲ ನೀವು ಲಟ್ಟಣಿಗೆಯಿಂದ ಚಪಾತಿ ಯಾವ ರೀತಿ ಲಟ್ಟಿಸ್ತಿರಲ್ಲ ಆ ರೀತಿ ಲಟ್ಟಿಸ್ಬೋದು. ಆದ್ರೆ ಭಾಳ ತೆಳ್ಳಗೆ ಮಾಡೋಕೆ ಹೋಗಬೇಡ್ರಿ, ಒಂದು ಸ್ವಲ್ಪ ದಪ್ಪಿದ್ರೇ ಚಂದ ಅನಿಸ್ತೈತಿ. ನೋಡ್ಬೋದು ನಾ ಏನಿಲ್ಲಿ ತಟ್ಟಿನಿ, ಸ್ವಲ್ಪ ಅಂಚು ಸೀಳ್ದಂಗೆ ಅನಿಸ್ತೈತಿ, ಯಾಕಂದರೆ ಇದು ಪೂರ್ತಿ ಸ್ಮೂತಾಗಿ ಹಿಟ್ಟಾಗಿರಲ್ಲ, ಹಾಗಾಗಿ ಹಂಗೆ ಅನಿಸ್ತೈತಿ, ಏನಾಗಂಗಿಲ್ಲ. ನೀವು ಬೇಕಿದ್ರೆ ಸರಿ ಮಾಡ್ಕೋರಿ ಅಂಚೆಲ್ಲ. ನೋಡ್ರಿ ಇಲ್ಲಿ ಒಲೆ ಮ್ಯಾಗ ಕಾಯ್ಲಿಕ್ಕೆ ಇಟ್ಟಿದ್ನಲ್ಲ ನಾನು ಹಂಚು, ತವೆ ಎಲ್ಲ ಕಾಯ್ದೈತ್ರಿ. ಒಂದು ಸ್ವಲ್ಪ ಎಣ್ಣೆ ಚೆಂದಾಗಿ ಹಚ್ಕೋರಿ. ಎಣ್ಣೆ ಚೆಂದಾಗಿ ಹಾಕಿ ತಾಲಿಪಟ್ಟು ಏನು ಮಾಡಿದ್ವಲ್ಲ ನೋಡಿರಿ ಎಷ್ಟು ದಪ್ಪ ಐತಿ. ಈ ರೀತಿಯಾಗಿ ದಪ್ಪಾಗಿರಬೇಕು. ನೀವು ದೊಡ್ಡದು ಸೈಜ್ ಬೇಕಾದ್ರೆ ದೊಡ್ಡದು ಮಾಡ್ಕೊಳ್ರಿ, ಸಣ್ಣದು ಬೇಕಾದ್ರೆ ಸಣ್ಣದು ಮಾಡ್ಕೊಳ್ರಿ. ಸೈಡಿಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕೋರಿ, ಯಾಕಂದ್ರೆ ಫಸ್ಟ್ ಸಾರಿ ಹಾಕಕತ್ತಿದ್ರಿಂದ ತವಿ ಒಂದು ಸ್ವಲ್ಪ ಹತ್ಕೊಳ್ತೈತಿ ಎಣ್ಣೆ ಹಾಕ್ಲಿಲ್ಲ ಅಂದ್ರೆ. ಆಮೇಲೆ ನೆಕ್ಸ್ಟ್ ನೀವು ಮತ್ತೆ ಮೇಲಿನ ಮೇಲೆ ಮಾಡುವಾಗ ಏನು ನಡಿತೈತಿ ಎಣ್ಣೆ ಹಾಕ್ದಿದ್ರು. ಮ್ಯಾಗ ಒಂದು ತಾಟು ಮುಚ್ಚಬೇಕ್ರಿ, ಹಬೆಯಲ್ಲಿ ಬೇಯಬೇಕು ಅದು ಚೆಂದಾಗಿ ಮೇಲ್ಗಡೆದೆಲ್ಲ. ಫ್ಲೇಮ ಒಂದು ಸ್ವಲ್ಪ ಜಾಸ್ತಿ ಇಡೋಕೆ ಹೋಗಬೇಡ್ರಿ, ಹೊತ್ತು ಬಿಡ್ತೈತಿ. ಒಂದು ಸ್ವಲ್ಪ ಕಡಿಮೆ ಉರಿ ಇಡ್ರಿ. ಒಂದು ಸೈಡು ಬೆಂದ ಮೇಲೆ ತೆಗೆದು ನೋಡಿರಿ, ಕರೆಕ್ಟಾಗಿ ಬೆಂದದಿಲ್ಲ ಅಂತೇಳಿ ಗೊತ್ತಾಗ್ತೈತಿ. ನೋಡಿದ್ರೆ ಗೊತ್ತಾಗ್ತದ ಬೆಂದದಿಲ್ಲ ಅಂತೇಳಿ. ಇಲ್ಲ ಒಂದು ಚಮಚೆ ಅಥವಾ ಏನಾದರೂ ಇತ್ತಂದ್ರೆ ಅದರಲ್ಲಿ ಈ ಥರ ಎತ್ತಿ ನೋಡಿರಿ, ಅದು ಚೆಂದಾಗಿ ಬೆಂದಿತ್ತಂದ್ರೆ ಸೈಡ್ ಬಿಡ್ತೈತಿ, ಇಲ್ಲಾಂದ್ರೆ ಇನ್ನೂ ಸೈಡೆ ಬಿಡೋಂಗಿಲ್ಲ.
ನಲ್ಲಿ ಚೆಂದಾಗಿ ಬೇಯಿಸ್ಕೋಬೇಕು. ಉರಿ ಜಾಸ್ತಿ ಇಡೋಕೆ ಹೋಗಬಾರ್ದು ಅಷ್ಟೇ. ನಾನಿಲ್ಲಿ ಮೇಲಿನ ಮೇಲೆ ಒಂದೆರಡು ಮೂರು ಮಾಡೀನಿ, ಹಾಗಾಗಿ ವಿಡಿಯೋದಲ್ಲಿ ಪೂರ್ತಿ ತೋರ್ಸೋಕ್ಕಾಗಲಿಲ್ಲ. ಎಣ್ಣೆನ ಸೈಡಿಗೆ ಹಾಕ್ರಿ, ಮತ್ತು ಮೇಲೆ ಹಾಕ್ರಿ, ಮತ್ತು ಒಂದು ತಟ್ಟೆ ತೊಗೊಂಡು ಮುಚ್ಚಿರಿ. ತಾಲಿಪಟ್ಟು ನಾವು ಮಾಡುವಾಗ ಗೋಧಿ ಹಿಟ್ಟು ಜೋಳದ ಹಿಟ್ಟು ಹಾಕಿ ಹೇಗೆ ಮಾಡ್ತೀವಿ ಹಾಗೆ ಕೈಯಿಂದನೂ ಮಾಡ್ಬೋದು. ಡೈಲಿ ಲಂಚ್ ಮಾಡುವಾಗ ಅಥವಾ ಮಕ್ಕಳಿಗೆ ಲಂಚ್ ಡಬ್ಬಿ ಕಟ್ಟುವಾಗ ಏನಾದರೂ ಮಾಡ್ಕೊಳ್ಳೋದಿತ್ತಂದ್ರೆ, ಟೀ ಟೈಮ್ ಸ್ನ್ಯಾಕ್ಸ್ ಥರ ಮಾಡ್ಕೊಳ್ಳೋದಿತ್ತಂದ್ರೆ ನೀವು ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ತರಕಾರಿ ಇದನ್ನೆಲ್ಲ ಹಾಕ್ಬೋದು. ಆದರೆ ಉಪವಾಸ ಮಾಡುವಾಗ ಅದನ್ನೆಲ್ಲ ಹಾಕೋಂಗಿಲ್ಲ, ಹಾಗಾಗಿ ಹಾಕಿರಲಿಲ್ಲ. ನಾನಿಲ್ಲಿ ತೋರಿಸ್ತೀನಿ ನೋಡಿರಿ, ಎಷ್ಟು ಚಂದ ಎಷ್ಟು ಮಸ್ತಾಗೈತಿ. ನೀವು ಇದು ಮೊಸರು ಜೊತೆ ಅಥವಾ ಮಜ್ಜಿಗೆ ಸಾರು, ಮಜ್ಜಿಗೆ ಹುಳಿ ಜೊತೆ, ಇಲ್ಲ ಟೊಮೆಟೊ ಚಟ್ನಿ, ಇಲ್ಲ ಕೊಬ್ಬರಿ ಚಟ್ನಿ, ಇಲ್ಲ ಶೇಂಗಾ ಚಟ್ನಿ, ಅಗಸಿ ಹಿಂಡಿ ಈ ಥರ ಪಲ್ಯದೇನಾದರೂ ಮಾಡಿದ್ರಂದ್ರೆ ತರಕಾರಿದು ಅದ್ರ ಜೊತೆಯೂ ಭಾರಿ ಮಸ್ತ್ ಹೊಂದ್ತೈತಿ. ಒಂದು ಸಾರಿ ಮಾಡಿ ನೋಡಿರಿ ನೀವು, ಭಾಳ ಅಂದ್ರೆ ಭಾಳ ಚಂದ ಅನಿಸ್ತೈತಿ ತಿನ್ನಾಕ. ಉಪವಾಸ ಇರುವಾಗ ಯಾವಾಗಲೂ ನಾರ್ಮಲಾಗಿ ಕಿಚಡಿ ಅಥವಾ ಸಾಬುದಾನಿ ಗಂಜಿ, ಗಂಜಿ ಅದು ಯಾವಾಗಾದರೂ ಹುಷಾರಿಲ್ಲಾರ್ದಂಗೆ ಮಾಡಿರ್ತಾರೆ. ಆದರೆ ಕಿಚಡಿ ಮಾಡಿರ್ತೀವಲ್ಲ, ಇದೊಂದು ಸ್ವಲ್ಪ ಬಟಾಟೆ ಹಾಕಿರ್ತೀವಿ, ಭಾಳ ಸ್ಮೂತಾಗಿರ್ತೈತಿ. ನೋಡ್ಬೋದು ನೀವು ಎಷ್ಟು ಮೆತ್ತಗಾಗೈತಿ, ಭಾಳ ಖಡಕ್ನೂ ಇಲ್ಲ. ಮತ್ತು ಖಾರ ಉಪ್ಪೆಲ್ಲ ಕರೆಕ್ಟ್ ಹಾಕಿದ್ವಿ ಅಂದ್ರೆ ಭಾರಿ ಸ್ಪೈಸಿಯಾಗಿರ್ತೈತಿ. ಅಲ್ಪ ಉಪಹಾರವಾಗಂತೂ ತಿನ್ಬೋದು, ಮತ್ತು ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಥರ ತಿನ್ಬೋದು. ಮಕ್ಳಿಗೆ ಈ ರೀತಿಯಾಗಿ ಮಾಡಿಕೊಟ್ರೆ ಭಾಳ ಖುಷಿ ಪಡ್ತಾರೆ ರೀ. ಒಂದು ಸಾರಿ ಮಾಡಿ ನೋಡಿರಿ ನೀವು, ಮಸ್ತಾಗಿರ್ತೈತಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ ರೀ. ಈ ರೆಸಿಪಿ ನಿಮಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನಿಮ್ಮ ಬೆಂಬಲ ಯಾವಾಗೂ ನಮ್ಮ ಜೊತೆ ಹೀಗೆ ಇರಲಿ ಅಂತೀನಿ. ನಮಸ್ಕಾರ ಎಲ್ರಿಗೂ.